ನಗರದ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಯ ಮೇಲೆ ಆರೋಪ. ಶ್ರೀ ಸಂಗಮೇಶ್ವರ ಗ್ರಾಮೀಣ ಅಭಿವೃದ್ಧಿ ಸಂಘ ಹೇರೂರು ಈ ಸಂಸ್ಥೆ ನಡೆಸುವ ಕನ್ನಡ ಮಾಧ್ಯಮ, ಆಂಗ್ಲ ಮಾಧ್ಯಮ ಹಾಗೂ ಕೋಚಿಂಗ್ ಸೆಂಟರ್ಗಳ ಮೇಲೆ ಆರೋಪ. ಶಾಲಾ ಶಿಕ್ಷಣ ಇಲಾಖೆಗೆ ತಪ್ಪು ಮಾಹಿತಿ ನೀಡಿ ನಡೆಸುವವರೆಂದು janathadhvani news Kannada ಆರೋಪ. ಶ್ರೀ ಸಂಗಮೇಶ್ವರ ಗ್ರಾಮೀಣಾಭಿವೃದ್ಧಿ ಸಂಘ ಹೇರೂರು ಅಡಿಯಲ್ಲಿ ನಡೆಸುತ್ತಿರುವ ಇಳಕಲ್ ನಗರದಲ್ಲಿನ ವಿಜಯ ಬಾನು ಹಿರಿಯ ಪ್ರಾಥಮಿಕ ಕನ್ನಡ ಮಾಧ್ಯಮ, ವಿಜಯ ಬಾನು ಕಿರಿಯ ಪ್ರಾಥಮಿಕ ಆಂಗ್ಲ ಮಾಧ್ಯಮ ಇಳಕಲ್, ಶ್ರೀ ಸಂಗಮೇಶ್ವರ ಕೋಚಿಂಗ್ ಸೆಂಟರ್ ಇಳಕಲ್. ತನಿಖೆಗೆ ತ್ರಿ ಸದಸ್ಯರ ತಂಡ ನೇಮಕ ಮಾಡಿದ ಹುನಗುಂದ ಬಿಇಒ ಶ್ರೀಮತಿ ಜಾಸ್ಮಿನ್ ಕಿಲ್ಲೇದಾರ್. ತನಿಖೆಯ ಸದಸ್ಯರು ಹುನಗುಂದ ಕ್ಷೇತ್ರ ಸಮನ್ವಯಾಧಿಕಾರಿ ಸದಾಶಿವ್ ಗುಡುಗುಂಟಿ, ಹುನಗುಂದ ಕ್ಷೇತ್ರ ಸಂಪನ್ಮೂಲ ವ್ಯಕ್ತಿ ವಿನೋದ್ ಕುಮಾರ್ ಭೋವಿ, ಹುನಗುಂದ ಸಮೂಹ ಸಂಪನ್ಮೂಲ ವ್ಯಕ್ತಿ ಗಿರಿಜಾ ಕೊಟಗಿ. ಜನತಾ ಧ್ವನಿ ವಿಜಯ ಬಾನು ಹಿರಿಯ ಪ್ರಾಥಮಿಕ ಕನ್ನಡ ಮಾಧ್ಯಮದ ಮೇಲೆ ಮಾಡಿದ ಆರೋಪ. ಶಿಕ್ಷಣ ಸಂಯೋಜಕರಾಗಿದ್ದ ಶ್ರೀ ಎಸ್.ಬಿ. ಪಾಟೀಲ್ 27/3/2024ರಂದು ಶಾಲಾ ಸಂದರ್ಶನ ವರದಿಯಲ್ಲಿ ಶಾಲೆಯು ಅನುಮತಿ ಪಡೆದ ಸ್ಥಳದಲ್ಲಿ ಇರದೆ ಬೇರೆ ಸ್ಥಳಕ್ಕೆ ಇಲಾಖೆ ಪರವಾನಗಿ ಪಡೆಯದೆ ಸ್ಥಳಾಂತರವಾಗಿದೆ ಮತ್ತು ದಿನಾಂಕ 11/9/2018ರ ನಂತರ ಶಾಲೆಯ ಮಾನ್ಯತೆ ನವೀಕರಣವಾಗಿಲ್ಲ ಎಂದು ವರದಿ ಸಲ್ಲಿಸಿದ್ರು ಮೇಲಾಧಿಕಾರಿಗಳು ಯಾವ ಕ್ರಮ ವಹಿಸಿಲ್ಲ. ಶಾಲೆ ಸ್ಥಳಾಂತರಗೊಂಡ ಕಟ್ಟಡವನ್ನ ಪ್ರತಿ ತಿಂಗಳಿಗೆ ಕೇವಲ 500 ರೂಪಾಯಿ ಬಾಡಿಗೆ ಪಡೆದು ಶ್ರೀ ಬಸವರಾಜ ಶಂಕರಗೌಡ ನಾಡಗೌಡರ ಕಡೆಯಿಂದ ದಿನಾಂಕ 3/8/2022ರಂದು ಬಾಡಿಗೆ ಕರಾರು ಬಾಂಡ್ ಮಾಡಿಸಿದ್ದಾರೆ. ನಮ್ಮ ಆರೋಪ, ಅಲ್ಲಿರುವ ಕಟ್ಟಡ ಕಟ್ಟಲು ಇಳಕಲ್ ನಗರಸಭೆಯಿಂದ ಕಟ್ಟಡ ಕಟ್ಟಲು ಪರವಾನಗಿ ಪಡೆದಿಲ್ಲ. ಅದು ಅನಧಿಕೃತ ಕಟ್ಟಡ ಮತ್ತು ಬಾಡಿಗೆ ಕರಾರು ಪತ್ರ ಮಾಡುವ 3 ವರ್ಷ ಮೊದಲೇ ಶಾಲೆ ಸ್ಥಳಾಂತರವಾಗಿದೆ. ಹೊಸ ಕಟ್ಟಡವೂ ಸಹ ಶಾಲೆಯ ನಿಯಮಗಳ ಪ್ರಕಾರ ಇಲ್ಲ. ತನಿಖೆ ನಡೆಸಿ ಶಾಲೆಯ ಪರವಾನಗಿ ರದ್ದುಪಡಿಸಿ ತಪ್ಪು ಮಾಹಿತಿ ನೀಡಿದ ಸಂಘದ ಆಡಳಿತ ಮಂಡಳಿಯ ವಿರುದ್ಧ ಕಾನೂನು ಕ್ರಮ ಜರುಗಿಸಲು ವಿನಂತಿಸಲಾಗಿದೆ. ವಿಜಯಬಾನು ಕಿರಿಯ ಪ್ರಾಥಮಿಕ ಆಂಗ್ಲ ಮಾಧ್ಯಮ ಶಾಲೆಯ ಮೇಲಿನ ಆರೋಪಗಳು. ಸಾರ್ವಜನಿಕ ಶಿಕ್ಷಣ ಇಲಾಖೆ ಬಾಗಲಕೋಟೆಯವರಿಂದ ಶಾಲೆ ನಡೆಸಲು ದಿನಾಂಕ 7/6/2016ರಂದು ಪರವಾನಗಿ ಪಡೆದಿದ್ದಾರೆ. ಆದರೆ ಕಟ್ಟಡ ಬಾಡಿಗೆ ಪಡೆದಿರುವುದು ದಿನಾಂಕ 3/8/2022ರಂದು.
ಅಂದರೆ ಇಲಾಖೆಯವರು ಕಟ್ಟಡ ಇಲ್ಲದೆ ಪರವಾನಗಿ ಕೊಟ್ಟರೆ ಅಥವಾ ಶಾಲೆಯು ಸ್ಥಳಾಂತರವಾಗಿದೆಯೋ ಮತ್ತು ಇಳಕಲ್ ನಗರಸಭೆಯಿಂದ ಈ ಕಟ್ಟಡ ಕಟ್ಟಲು ಪರವಾನಗಿ ಪಡೆದಿಲ್ಲ ಹಾಗೂ ದಿನಾಂಕ 28-11-2022ರ ನಂತರ ನವೀಕರಣಗೊಂಡಿಲ್ಲ. ಶಿಕ್ಷಣ ಇಲಾಖೆಯ ಕಣ್ಣಿಗೆ ಮಣ್ಣೆರಚಿ ತಪ್ಪು ಮಾಹಿತಿ ನೀಡಿದ ಶಾಲೆಯ ಪರವಾನಗಿ ರದ್ದುಗೊಳಿಸಿ ಸಂಘದ ಪದಾಧಿಕಾರಿಗಳ ವಿರುದ್ಧ ಕಾನೂನು ಕ್ರಮ ಜರುಗಿಸಲು ವಿನಂತಿಸಲಾಗಿದೆ. ಶ್ರೀ ಸಂಗಮೇಶ್ವರ ಕೋಚಿಂಗ್ ಸೆಂಟರ್ ನಡೆಸಲು ಶಿಕ್ಷಣ ಇಲಾಖೆಯಿಂದ ದಿನಾಂಕ 2-7-2021ರಂದು ಪರವಾನಗಿ ಪಡೆದಿದ್ದಾರೆ. ಆದರೆ ಕಟ್ಟಡ ಬಾಡಿಗೆ ದಿನಾಂಕ 3-8-2022ರಂದು ಪಡೆದಿದ್ದಾರೆ. ಇಲಾಖೆಗೆ ಯಾವ ಕಟ್ಟಡ ತೋರಿಸಿದ್ದಾರೆ ಗೊತ್ತಿಲ್ಲ, ಅಥವಾ ಆಮಿಷಕ್ಕೆ ಒಳಗಾಗಿ ಅಧಿಕಾರಿಗಳು ಪರಿಶೀಲನೆ ಮಾಡದೆ ಪರವಾನಗಿ ಕೊಟ್ಟಿದ್ದಾರೋ ಗೊತ್ತಿಲ್ಲ. ಈ ಎರಡು ಶಾಲೆಗಳು ಮತ್ತು ಕೋಚಿಂಗ್ ಸೆಂಟರ್ಗಳು ನಡೆಯುವುದು ಒಂದೇ ಕಟ್ಟಡದಲ್ಲಿ. ಈ ಕಟ್ಟಡದ ವಿಸ್ತೀರ್ಣ 884 ಚದರ ಮೀಟರ್. ಇಳಕಲ್ ನಗರದಲ್ಲಿ ಕೇವಲ 500 ರೂಪಾಯಿಗೆ ಬಾಡಿಗೆ ಕೊಡಲು ಸಾಧ್ಯನಾ? ಈ ಕಟ್ಟಡ ಅನಧಿಕೃತವಾಗಿದೆ ಎಂದು ಎಲ್ಲಾ ದಾಖಲಾತಿಗಳನ್ನ ಲಗತ್ತಿಸಿ ದೂರು ಸಲ್ಲಿಸಲಾಗಿತ್ತು. ದೂರು ಸಲ್ಲಿಸಿದ ಹಿನ್ನೆಲೆಯಲ್ಲಿ ಹುನಗುಂದ ಬಿಇಒ ಜಾಸ್ಮಿನ್ ಕಿಲ್ಲೇದಾರ್ ಅವರು ತ್ರಿ ಸದಸ್ಯರ ತಂಡ ನೇಮಿಸಿ ಸ್ಥಳಕ್ಕೆ ಭೇಟಿ ನೀಡಿ ಮೂಲಭೂತ ಸೌಕರ್ಯಗಳು, ಕಟ್ಟಡ ಇಲಾಖೆಯಿಂದ ಪಡೆದ ಅನುಮತಿ ಪತ್ರ ಹಾಗೂ ದೂರಿನನ್ವಯ ಪರಿಶೀಲಿಸಿ 7 ದಿನಗಳಲ್ಲಿ ತನಿಖಾ ವರದಿ ಒಪ್ಪಿಸಲು ಸೂಚಿಸಿದ್ದಾರೆ. ತ್ರಿ ಸದಸ್ಯರ ತಂಡ 7 ದಿನಗಳಲ್ಲಿ ನೈಜ ವರದಿ ಒಪ್ಪಿಸುತ್ತಾರೆ ಎಂಬ ನಂಬಿಕೆಯೊಂದಿಗೆ ಮತ್ತೆ ಸಿಗೋಣ. ನಮಸ್ಕಾರ.